ನಗರ ಸ್ವಚ್ಛತೆ ಕಾರ್ಯ ಮಾಡುವ ಮೂಲಕ ಸದಾ ಜನರ ಹಿತ ಕಾಯುವ ಪೌರ ಕಾರ್ಮಿಕರು ಇಂದು ಎಲ್ಲ ನೋವನ್ನು ಮರೆತು ಹಕ್ಕಿಗಳಂತೆ ಸ್ವತಂತ್ರವಾಗಿ ಹಾರಾಡುವ ಮೂಲಕ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಸಂಭ್ರಮದಿಂದ ಮಿಂದೆದ್ದರು. ಪಾಂಡವಪುರ ಪುರಸಭೆ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಕ್ರೀಡಾಕೂಟದಲ್ಲಿ ಪೌರ ಕಾರ್ಮಿಕರು, ಪುರಸಭೆ ಅಧಿಕಾರಿ ವರ್ಗ, ನೌಕರರ ವರ್ಗ, ಪುರಸಭೆ ಸದಸ್ಯರು ಎಲ್ಲ ಒತ್ತಡವನ್ನು ಮರೆತು ಭಾಗವಹಿಸುವ ಮೂಲಕ ವಿವಿಧ ಆಟೋಟಗಳಲ್ಲಿ ಖುಷಿಯಿಂದಲೇ ಭಾಗವಹಿಸಿ ಸಂಭ್ರಮ ಪಟ್ಟರು. ಇವರ ಜತೆ ತಾಲೂಕಿನ ಪತ್ರಕರ್ತರು ಸಹ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ವೀಕ್ಷಕ ವಿವರಣೆಯನ್ನು ಮಾಡುತ್ತಾ ಕ್ರಿಕೆಟ್ ಆಟವಾಡಿ ನಕ್ಕು ನಲಿದರು. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಂಗಣಕ್ಕೆ ಬಂದು ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿದರು. ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಬೆಳಗ್ಗೆಯಿಂದ ಸಂಜೆಯವರೆಗೂ ಕ್ರೀಡಾಂಗಣದಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎಲ್ಲರನ್ನೂ ಉತ್ತೇಜಿಸಿದರು. ಕ್ರೀಡಾಕೂಟದಲ್ಲಿ ಗುಂಡು ಎಸೆತ, 100 ಮೀಟರ್ ಓಟ, lemon and spoon, musical chair ಆಟ, ವಾಲಿಬಾಲ್, ಕ್ರಿಕೆಟ್ ಹಾಗೂ ಬಕೆಟ್ ಇನ್ the ball ಸೇರಿದಂತೆ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸುವ ಮೂಲಕ ಎಲ್ಲರೂ ಕುಣಿದು ಕುಪ್ಪಳಿಸಿದರು. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪುರಸಭೆ ಸದಸ್ಯ ಪಾರ್ಥಸಾರಥಿ ನೇತೃತ್ವದ ಅಪ್ಪು ತಂಡ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿತ್ತು. ಈ ತಂಡವು ಮೊದಲ ಪಂದ್ಯದಲ್ಲಿ ಗಂಧದಗುಡಿ ತಂಡವನ್ನು ಪರಾಭವಗೊಳಿಸಿ, ಫೈನಲ್ ಪಂದ್ಯದಲ್ಲಿ ಪವರ್ ತಂಡವನ್ನು ಮಣಿಸಿ ಸತತ ಎರಡು ಪಂದ್ಯಗಳನ್ನು ಗೆಲ್ಲುವ ಮೂಲಕ ಚಾಂಪಿಯನ್ ಪಟ್ಟ ಅಲಂಕರಿಸಿತ್ತು. ಹಾಗೆಯೇ ಇತರ ಕ್ರೀಡೆಗಳಲ್ಲಿಯೂ ಪುರಸಭೆ ಪೌರ ಕಾರ್ಮಿಕರು, ಪುರಸಭೆ ಸದಸ್ಯರು ಹಾಗೂ ಪುರಸಭೆ ಅಧಿಕಾರಿ ವರ್ಗದವರು ಗೆಲುವು ಸಾಧಿಸಿ ಸಂಭ್ರಮಿಸಿದರು. ಕ್ರಿಕೆಟ್ನಲ್ಲಿ ಪತ್ರಕರ್ತರ ತಂಡಕ್ಕೆ ಭರ್ಜರಿ ಗೆಲುವು. ಪುರಸಭೆ ಹಾಗೂ ಪತ್ರಕರ್ತರ ನಡುವೆ ಸೌಹಾರ್ದವಾಗಿ ನಡೆದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪುರಸಭೆಯ ಡೆಂಗ್ಯೂ ತಂಡವನ್ನು ಪತ್ರಕರ್ತರ ಕೊರೋನಾ ತಂಡವು ಬಗ್ಗು ಬಡಿಯುವ ಮೂಲಕ ಭರ್ಜರಿ ಗೆಲುವು ಸಾಧಿಸಿತು. ಈ ವೇಳೆ ಪುರಸಭೆ ಅಧ್ಯಕ್ಷೆ ಜ್ಯೋತಿಲಕ್ಷ್ಮಿ ಬಿವೈ ಬಾಬು, ಸದಸ್ಯರಾದ ಎಂ ಗಿರೀಶ್, ಆರ್ ಸೋಮಶೇಖರ್, ಚಂದ್ರು, ಶಿವಕುಮಾರ್, ಪಾರ್ಥಸಾರಥಿ, ಮುಖ್ಯ ಅಧಿಕಾರಿ ಸತೀಶ್ ಕುಮಾರ್, ಮ್ಯಾನೇಜರ್ ಮಂಜುಳಾ, ಇಂಜಿನಿಯರ್ ಚೌಡಪ್ಪ, ಪರಿಸರ ಇಂಜಿನಿಯರ್ ಸಾಫಿನಾಜ್, ಆರೋಗ್ಯ ನಿರೀಕ್ಷಕಿ ಧನಲಕ್ಷ್ಮಿ, ಅಕೌಂಟೆಂಟ್ ನರಸಿಂಹ, ಎಂಡಿಎ ಮಣಿಪ್ರಸಾದ್, ನಾಗೇಶ್, ಪತ್ರಕರ್ತರಾದ ಎನ್ ಕೃಷ್ಣೇಗೌಡ, ರಘುವೀರ್, ಪ್ರಕಾಶ್ ರಾಜ್ ಗೌಡ, ಮಧು ಬಿ ಗೌಡ, ಕೃಷ್ಣ, ಮದನ್, ಅಶ್ವಥ್, ಎಚ್ ಕೆ ಮಂಜುನಾಥ್, ಪೌರ ಸೇವಾ ನೌಕರರು ಸಂಘದ ಅಧ್ಯಕ್ಷ ಈಶ್ವರ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ವಿ ಬಾಬುರವರೇ, ಹಿರಿಯ ಸದಸ್ಯರಾದಂತಹ ಸೋಮಣ್ಣವರೇ, ಗಿರೀಶಣ್ಣವರೇ, ಮುಖ್ಯಾಧಿಕಾರಿಗಳಾದಂತಹ ಸತೀಶ್ ಕುಮಾರ್ ಅವರೇ, ಏನು ವಿಶ್ವದಾದ್ಯಂತ ಸೆಪ್ಟೆಂಬರ್ 24, 23ನೇ ತಾರೀಕು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಸರ್ಕಾರಗಳು ಆಯೋಜನೆ ಮಾಡಿದ್ದಾವೆ. ಅದರ ಪ್ರಯುಕ್ತವಾಗಿ ಇವತ್ತು ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ಪಾಂಡವಪುರ ಪುರಸಭೆಯ ವತಿಯಿಂದ ಒಂದು ಪೌರ ಕಾರ್ಮಿಕರಿಗೆ ಕ್ರೀಡೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಕ್ರೀಡೆಗೆ ಎಲ್ಲ ಪುರಸಭಾ ಸದಸ್ಯರುಗಳು, ಎಲ್ಲ ನನ್ನ ಪೌರ ಕಾರ್ಮಿಕ ಬಂಧುಗಳು, ಅದೇ ರೀತಿ ನೀರುಗಂಟಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಮುಂದೆ 24ನೇ ತಾರೀಕು ಪಾಂಡವಪುರದ ಪುರಸಭೆಯ ಆವರಣದಲ್ಲಿ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಯೋಜನೆ ಮಾಡಲಾಗಿದೆ. ಎಲ್ಲ ನಾಗರಿಕ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪಾಂಡವಪುರ ಪಟ್ಟಣವನ್ನು ಏನು ಸ್ವಚ್ಛವಾಗಿ ಪೌರ ಕಾರ್ಮಿಕರು ಕಾಪಾಡ್ಕೊಳ್ತಾರೆ, ಅವ್ರಿಗೆಲ್ಲರೂ ಕೂಡ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಆ ದಿನ ಮಾಡೋಣ ಅಂತ ಹೇಳ್ತಾ ನಮ್ಮ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ.
ಹಲೋ.
ವರ್ಷನೂ ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಈ ಒಂದು ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ದೀವಿ.
ಶಿವಾಕ್ಷರ.
ಈ ಕ್ರೀಡಾಕೂಟಕ್ಕೆ ಆಗಮಿಸಿರುವ ಎಲ್ಲ ಸದಸ್ಯರು ಹಾಗೂ ಎಲ್ಲ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಮತ್ತೆ ಎಲ್ಲರಿಗೂ ಈ ಕಾರ್ಯಕ್ರಮ ಕ್ರೀಡಾಕೂಟ ಒಳ್ಳೆ ಯಶಸ್ವಿಯಾಗಲಿ ಅಂತ ಕೇಳ್ಕೊತೀನಿ.
ಹೇಳಿ ಅಣ್ಣ.
ಮಂಜು, ಈ ಕಡೆ ಬನ್ನಿ.
ಆತ್ಮೀಯ ಎಲ್ಲ ಬಂಧುಗಳೇ, ಅಧ್ಯಕ್ಷರೇ, ಸದಸ್ಯರುಗಳೇ, ಪೌರಕಾರ್ಮಿಕ ಮಿತ್ರಗಳೇ, ಎಲ್ಲ ಸ್ನೇಹಿತ ವರ್ಗದವರೇ, ಸರ್ಕಾರ ನಿಗದಿಪಡಿಸಿರುವಂಥ ಸೆಪ್ಟೆಂಬರ್ 23ನೇ ತಾರೀಕು ಎಲ್ಲ ತಾಲೂಕಿನಾದ್ಯಂತ ನಡೆಯುವಂಥ ಪೌರಕಾರ್ಮಿಕ ಕರ್ನಾಟಕಾದ್ಯಂತ ನಡೆಯುವಂಥ ಪೌರಕಾರ್ಮಿಕರ ದಿನಾಚರಣೆ ಇವತ್ತು. ಅದರ ಅಂಗವಾಗಿ ಪಾಂಡವಪುರ ಪುರಸಭೆಯ ಎಲ್ಲ ಪೌರಕಾರ್ಮಿಕರುಗಳು, ನೀರುಗಂಟಿಗಳು, ನಮ್ಮ ಪುರಸಭೆಯ ಕಾರ್ಮಿಕ ಬಂಧುಗಳು ಎಲ್ಲ ಈ ದಿನ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ ಮುಖ್ಯಾಧಿಕಾರಿ ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ. ಇದೇ ಥರ ನಮ್ಮ ಪೌರ ಕಾರ್ಮಿಕರು ಎಲ್ಲರೂ ಆಡ್ದಂಗೆ ಅವರು ಒಂದು ದಿವಸ ಆಟವನ್ನು ಆಡಲಿ ಅಂತ ಸರ್ಕಾರ ನಿಗದಿಪಡಿಸಿರುವಂಥ ದಿನಾಂಕ ತಂದು ಆಡ್ತಾ ಇದ್ದಾರೆ. ಹಾಗೆ ಅವರ ದಿನಾಚರಣೆಯನ್ನು 24ನೇ ತಾರೀಕು, ಇದೇ ತಿಂಗಳು 24ನೇ ತಾರೀಕು ಪಾಂಡವಪುರ ಪುರಸಭೆಯ ವ್ಯಾಪ್ತಿಯಲ್ಲಿ, ಪುರಸಭೆಯ ಅಂಗಳದಲ್ಲಿ ನಾವು ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ಸಾರ್ವಜನಿಕ ಬಂಧುಗಳು ಅವ್ರಿಗೂ ಬಂದು ಕ್ರೀಡಾಕೂಟವನ್ನು ನೋಡಿ ಮತ್ತು ಆ ದಿನ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ತಾವು ಆಗಮಿಸಿ ಅವ್ರಿಗೆ ಶುಭ ಹಾರೈಸಬೇಕು ಅಂತ ವಿನಂತಿ ಕೇಳ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನನ್ನ ಪೌರ ಕಾರ್ಮಿಕ ಬಂಧುಗಳು, ನಮ್ಮ ಪುರಸಭೆ ವ್ಯಾಪ್ತಿಯ ನೌಕರರುಗಳಿಗೆಲ್ಲ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ನೀವು ಒಂದೇ ಸ್ಪೋರ್ಟ್ಸ್ ಡಿಸೈಡ್ ಮಾಡಿದ್ರೆ
ಸ್ವಲ್ಪ ಕ್ರಾಸ್.
29, 9.29.
ಹತ್ರ ಆಯ್ತು.
Ravi.
ನೋಡ್ದ, ಒಂದೇ ಚಾನ್ಸು.
ಮುತ್ತುರಾಜ್, ಮುತ್ತುರಾಜ್, ಮುತ್ತುರಾಜ್ ಆದ್ಮೇಲೆ ನಾರಾಯಣ್ ಕೆ. ನಾರಾಯಣ್, ನಾರಾಯಣ್ ಆದ್ಮೇಲೆ ಈಶ್ವರ್.
ಅಯ್ಯಪ್ಪ, ಹೇಳ್ದಂಗೆ ಇಲ್ಲಿ ಗಂಟನೆ ಬತ್ ಮಜ್ಜಿಗೆಗೆ.
ಏ ಸುಮ್ನಿರ, ಇದೇನು ಮಧ್ಯೆ ಮಧ್ಯೆ ಹೋಲ್ಡ್ ಮಾಡಿ ಕಟ್ರಪ್ಪ. ಏ ಹೋಯ್ತಾ ಬಾಲು, ನೀನ್ ಮುಂದೆ ಬಂದ್ಬಿಟ್ಟ. ವೆಂಕಟೇಶ ಸರ್, ವೆಂಕಟೇಶ್.
ಕೂಡ ಕೂಡ ಮಂಜು ಬೇಗ. ಇಂದ್ರಮ್ಮ ಅವರು, ಓ ನೈಸ್, ಇಂದ್ರಮ್ಮ ಅವ್ರು ಪಾಸ್ ಆಗಿದ್ದಾರೆ. ಬನ್ನಿ ನೆಕ್ಸ್ಟ್. ಇಲ್ಲ ಇಲ್ಲ, ಎರಡು ಚಾನ್ಸ್ ಅಲ್ಲಿ ಎರಡು ಹಾಕಿದ್ರೆ ಅವರು ನೆಕ್ಸ್ಟ್ ಫಸ್ಟ್ ಸೆಕೆಂಡ್ ಡಿಸೈಡ್ ಮಾಡಕ್ ಸರಿ ಆಗುತ್ತೆ. ನೀವು ಒಂದ್ ಕೈ ಕೊಡು. ಹಾಕಿ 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 ಹಾಕಿ, ಬೇಗ ಹಾಕಿ. ಸ್ವಲ್ಪ ಹಿಂದೆ ಬನ್ನಿ. ಹೆಣ್ಮಕ್ಳು ಭಾಗವಹಿಸೋರು ಆ ಕಡೆ ಬಂದ್ಬಿಡಿ, ಆಗ್ದಿರೋರು ಬನ್ನಿ. ಓ.
ಎರಡನೇ ರೌಂಡ್ ಆಯ್ಕೆ ಆಗಿದ್ದಾರೆ ರಮ್ಯಾ ಅವರು.
ಬಹಳ ಸಂತೋಷ ಆಯ್ತದೆ. ದಿನ ಪೌರ ಕಾರ್ಮಿಕರನ್ನ ಅಲ್ಲೋಗಿ ಇಲ್ಲೋಗಿ ಅದನ್ನ ಸ್ವಚ್ಛತೆ ಮಾಡಿ ಇದನ್ನ ಸ್ವಚ್ಛತೆ ಮಾಡಿ ಅಂತ ಒತ್ತಡ ಹಾಕ್ತಿದ್ವಿ. ಈ ಕ್ರೀಡಾಕೂಟದಿಂದ ಪಾಪ ಅವ್ರಿಗೂ ಮನ್ಸು ಸಂತೋಷ ಆಗುತ್ತೆ. ನಮ್ ಜೊತೆಲೂ ನಮ್ಮ ಸದಸ್ಯರ ಜೊತೆ ನಾವು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಿದೀವಿ ಅನ್ನೋದು ಅವ್ರಿಗೂ ಬಹಳ ಸಂತೋಷ ಆಗಿದೆ. ಹಾಗಾಗಿ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ನಾನು ಮಾತು.
ನೋಡಿ ಆಡುವಂತ ಆಟಗಾರರು ಹಾಗೆ ಅಪ್ಪು ಬಾಯ್ಸ್ ಈ ಉಭಯ ತಂಡದ ಆಟಗಾರರು ದಯಮಾಡಿ ಈ ಒಂದು ಕ್ರಿಕೆಟ್ ಅಂಕಣದ ಹತ್ರ ಬರಬೇಕು.
ಯಾರು ಇದಕ್ಕೆ ಆಸ್ಪತ್ರೆ ಹೋಗ್ಬೇಡಿ. ಸೊ ಕಣ್ಣೊಡೆಯೋದು ಆಯ್ತು, ಹೋರಪ್ಪ, ಆಯ್ತು, ಹೋರ. ನಾವ್ ಯಾರು ಗೆಲ್ತೀವಿ ಹೋರಯ್ಯ, ನೀವಿದ್ರು ಗೆಲ್ತೀವಿ, ಇಲ್ದಾರು ಗೆಲ್ತೀವಿ ನಡ್ರಿ. ಈಗ ನಡ್ರಪ್ಪ ಇಲ್ಲಿ. ಈಗ ಸೀರಿಯಸ್ ಡಿಸ್ಕಸ್.
Go ahead, go ahead.
ಈಗ Winning ಆಗಿದ್ದೀವಿ, Toss winning ಆಗಿದ್ದೀವಿ.
Super. Go ahead.
ನಮ್ದು ಆಯ್ತಾ?
ಇದು ಯಾರು ಸ್ಕೂಟರ್ ನಿಲ್ಲಿಸಿದಾರೆ ಇಲ್ಲಿ?
ಭಾರಿ ಆಯ್ತು ಇದು. ಓಕೆನಾ?
ವರ್ಕೌಟ್ ಕರಿ ಕೀಪಿಂಗ್ ಮಾಡಲಿ.
ಹಲೋ, ಕೇಳಿಸಲ್ಲ ವಾಯ್ಸ್ ಇದು.
ಹಲೋ
ಹಲೋ ರೆಡಿನಾ?
ಸರ್, ಇಲ್ಲಿ ಹೇಳಿಲ್ಲ.
ಗೈಸ್, ರೆಡಿನಾ?
Indramma first.
First Indramma, Indramma.
Four four ಬರ್ಬೇಕು.
ಮೊದಲನೇ ಬಾಲ್ ಮಂಜು ಅವರಿಂದ.
ಮೊದಲನೇ ಬಾಲಿಗೆ ಪಾರ್ಥ ಸಾರಥಿ ಅವ್ರ ತಲೆ ಮೇಲೆ ಹೋಗ್ಬೇಕು.
ಚೆಂಡು.
ಪಾರ್ಥ ಸಾರಥಿ ಅವ್ರ ತಲೆ ಮೇಲೆ ಹೋಗ್ಬೇಕು.
ಸುರಿಮಳೆ ಆಗ್ತಾ ಇದೆ.
ಇಲ್ಲಿ ನೋಡಿ ಸರ್.
Bowler name?
Bowler name?
Bowler name Manju.
Manju, Manju ಕಡೆಯ ಓವರ್ನ ಎಸೆತನ ಎಸೆತಾ ಇದ್ದಾರೆ.
Ready batsman ready.
Batsman ready ಆಗ್ಬೇಕು ಈಗ.
ಲೆಫ್ಟ್ ಸೈಡ್ ಎಸಿ ಬೇಡ, ಆಫ್ ಸೈಡ್ ಎಸಿ ನೋಡ್ಕೊಳ್ಳಿ, ಆಫ್ ಸೈಡ್ ಎಸಿ.
ರನ್ ಹೊಡೆದ್ರೆ ಬ್ಯಾಟ್ ಹಾಕ್ತವ್ರೆ. ತಮ್ಮ ತಮ್ಮ ರೌದ್ರತನನ ಬ್ಯಾಟ್ ಮೇಲೆ ತೋರಿಸ್ತಾ ಇದ್ದಾರೆ. ನೀವು ಬಾಲ್ ಮೇಲೆ ತೋರಿಸ್ಬೇಕು, ಬ್ಯಾಟ್ ಮೇಲಲ್ಲ. ಓ, ಓ, ಉತ್ತಮ. ಓಡ್ದಷ್ಟು ಓಡ್ದಷ್ಟು ಬ್ಯಾಟ್ ಅನ್ನು ಮುರಿದಾಕಲ್ಲಿ ಯಶಸ್ವಿಯಾಗಿದೆ. ನೆಕ್ಸ್ಟ್ ಮುಂದೆ ಐಪಿಎಲ್ಗೆ RCB ಬರ. ಉತ್ತಮ ಬೌಲಿಂಗ್ ಪ್ರದರ್ಶನ.
ಅದು ನಾನು ಹೇಳಿದ್ ಒಪ್ಕೊಂಡ್ರೆ ಇದಕ್ಕೆ ನಾ ಹೇಳಿದ್ ಒಪ್ಕೋತಾ ಇಲ್ವಲ್ಲ?
ಮೂರು ಬಾಲ್. ಈ ಬಾಲ್ ಸಿಕ್ಸ್ ಬರಬೇಕು. ನರಸಿಂಹ ನಿಂತ್ಕೊ. ಕೀಪರ್ ಸಿಕ್ಸ್. ಕೊನೆಯ ಓವರ್ ಎಷ್ಟು ರನ್ ಬರ್ತದೆ ನೋಡ್ಬೇಕು, ಕಾದ್ ನೋಡ್ಬೇಕಾಗಿದೆ. ಮುಖ್ಯ ಅಧಿಕಾರಿ ನಿರಾಸೆಗೊಳಿಸಿದ್ದಾರೆ. ಐಪಿಎಲ್ಗೆ ಆಯ್ಕೆ ಆಗೋದು
ಸಾಧ್ಯತೆ ಕಡಿಮೆ ಇದೆ.
ಮಹೇಶ್ ಬೆಟ್ಟದ ಹುಲಿ
ಸ್ಕೋರ್ ಎಷ್ಟಾಯ್ತಾ ಗೊತ್ತಾಗಲಿಲ್ಲ.
14-8.
14-8 ಹೇಳು ಸರಿಯಾಗಿ.
14-8. 15-8.
ಬಾಲಿನ ಮೇಲೆ ಬಿದ್ದು ಉರುಳಾಡುತ್ತಿರುವ ಶಿವಸಾಹೇಬ್. ಇನ್ನ ಕೇವಲ 6 ರನ್ಗಳು. ಓ, ಕ್ಷೇತ್ರ ರಕ್ಷಣೆಯಲ್ಲಿ ಮತ್ತೊಮ್ಮೆ ವಿಫಲ. ಕ್ಷೇತ್ರ ರಕ್ಷಣೆಯಲ್ಲಿ ಮುಖ್ಯಾಧಿಕಾರಿಯವರು ಮತ್ತೊಮ್ಮೆ ವಿಫಲ. ಉತ್ತಮ.
35.
ಇದು ಕೇವಲ 5 ಓಟಗಳು ಮಾತ್ರ. ಓ, ಅವರೇ ತಳ್ಳು ಸೋಲುವ ಹತಾಶೆಯಿಂದ ಬಾಲನ್ನು ಅವರೇ ಫೋರ್ ಲೈನ್ಗೆ ತಳ್ಳುತ್ತಿರುವಂತಹ ಮಂಜೂರವರು ಹತಾಶೆಯಿಂದ ಅವರೇ ಬಾಲ್ನ ಫೋರ್ ಕಡೆ ತಳ್ಳಿಬಿಡ್ತಾವ್ರೆ. ಮುಖ್ಯಾಧಿಕಾರಿಯರವರು ಇವತ್ತೇನೋ ಕೈಗೆ ನಂಬರ್ ಬರ್ಕ ಬಂದಿಲ್ಲ, ಅದಕ್ಕೆ ಬರೀ ಸೋಲೆ.
ಏ, ಇನ್ನೊಂದ್ ಆಡಮ್ ಬಿಡ್ರಿ. ಏ, ಇನ್ನೊಂದ್ ಆಡರಿ.
ಸರ್, ನೀವು ಸರ್ ಈ ಕಡೆ ಬನ್ನಿ.
ಏನ್ ನಮ್ಮ ಪುರಸಭಾ ಸದಸ್ಯರು ಏನು ಕಾಮೆಂಟ್ರೇಟ್ ಮಾಡ್ತೇವೆ, ನಮ್ಮ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ಲಿಲ್ಲ ಅಂದ್ರೆ.
ಅವ್ರಿಗೆ ಶುಭಾಶಯ ಹೇಳ್ರಿ ಪೌರ ಕಾರ್ಮಿಕರಿಗೆ.
ಪೌರ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಇವತ್ತು ಕ್ರೀಡಾಕೂಟ ಯಶಸ್ವಿಯಾಗಿ ನಡೆದಿದೆ. ಎಲ್ಲ ಪೌರ ಕಾರ್ಮಿಕರು ಪೌರ ಕಾರ್ಮಿಕ ದಿನಾಚರಣೆ ಶುಭಾಶಯಗಳು. ಒಳ್ಳೆ ಚೆನ್ನಾಗಿತ್ತು ಇವತ್ತು. ಎಲ್ಲ ಪೌರ ಕಾರ್ಮಿಕ ಮುಖ್ಯಾಧಿಕಾರಿಗಳು, ಇಂಜಿನಿಯರ್ ಚೌಡಪ್ಪ ಅವರು, ಮ್ಯಾನೇಜರ್ ಮಂಜುಳಾ ಮೇಡಮ್ ಸೇರಿದಂತೆ ಎಲ್ಲ ನೌಕರರು ಒಳಗೊಂಡವರು ಭಾಗವಹಿಸಿ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿದ್ದಾರೆ. ಜೊತೆಗೆ ನಮ್ಮ ಪತ್ರಕರ್ತ ತಂಡದ ಸದಸ್ಯರು ಕೂಡ ಭಾಗವಹಿಸಿ ಕ್ರಿಕೆಟ್ ಆಡೋ ಮೂಲಕ ಎಲ್ಲರನ್ನೂ ಹುರಿದುಂಬಿಸೋ ಕೆಲಸ ಮಾಡಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಮತ್ತೆ ಪುರಸಭಾ ಸದಸ್ಯರು ಪಾರ್ಥ ಮತ್ತೆ ಚಂದ್ರು, ಶಿವಕುಮಾರ್ ಎಲ್ಲ ಸೇರಿ ಬೆಳಗ್ಗೆ ಅಧ್ಯಕ್ಷರು ಜ್ಯೋತಿಲಕ್ಷ್ಮಿ ಅವರು ಬಂದಿದ್ರು. ಎಲ್ಲ ಭಾಗವಹಿಸಿ ಎಲ್ಲ ಯಶಸ್ವಿಗೊಳಿಸಿದ್ದಾರೆ. ಎಲ್ರಿಗೂ ಧನ್ಯವಾದ.